ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಪ್ರಚಲಿತ ಘಟನೆಗಳ ಅಥವಾ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ ನೋಡಿ, ನವದೆಹಲಿಯಲ್ಲಿ ಶಾಂತಿಗಾಗಿ ಏಷ್ಯನ್ ಬೌದ್ಧ ಸಮ್ಮೇಳನದ ಹನ್ನೆರಡನೇ ಸಾಮಾನ್ಯ ಸಭೆಯನ್ನ ಯಾರು ಉದ್ಘಾಟಿಸಿದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನ್ಯೂ ಡೆಲ್ಲಿಯಲ್ಲಿ ನಡೆದಂತಹ ಶಾಂತಿ ನ್ಯೂ ಡೆಲ್ಲಿಯಲ್ಲಿ ಶಾಂತಿಗಾಗಿ ಏಷ್ಯನ್ ಬೌದ್ಧ ಸಮ್ಮೇಳನದ ಹನ್ನೆರಡನೇ ಸಾಮಾನ್ಯ ಸಭೆಯನ್ನು ಯಾರು ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿದ್ರೆ option A, B, C, D ನಾಲ್ಕು ಆಯ್ಕೆಗಳಿದಾವಲ್ಲ, ಪ್ರಧಾನಿ ನರೇಂದ್ರ ಮೋದಿನ ಅಥವಾ ಅರವಿಂದ್ ಕೇಜ್ರಿವಾಲ್ ಆಗಿರ್ಬೋದು, ಉಪರಾಷ್ಟ್ರಪತಿ ಜಗದೀಶ್ ಜಗದೀಪ್ ಧನ್ಕರ್ ಹಾಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಯಾರು ಉದ್ಘಾಟನೆ ಮಾಡ್ತಾರೆ ಹಾಗಾದ್ರೆ? ಆಪ್ಷನ್ ಸಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. So Jagdeep Dhankhar is right answer. ಎರಡನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸುದ್ದಿಯಾಗಿದ್ದ ಪರಿಕ್ರಮ ಪ್ರಕಾಶ ಯೋಜನೆ ಯಾವ ರಾಜ್ಯದಲ್ಲಿದೆ? ಸೊ ಪರಿಕ್ರಮ ಪ್ರಕಾಶ ಯೋಜನೆ ಬಂದ್ಬಿಟ್ಟು ಯಾವ ಸ್ಟೇಟಲ್ಲಿದೆ ಅಂತ. ಉತ್ತರ ಪ್ರದೇಶ, ಒಡಿಸ್ಸಾ, ಮಧ್ಯಪ್ರದೇಶ, ಗುಜರಾತ್. ಯಾವ್ದಾಗಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಪರಿಕ್ರಮ ಪ್ರಕಾಶ ಯೋಜನೆ ಆಪ್ಷನ್ ಬಿ ಒಡಿಸ್ಸಾ ಅಂತಕ್ಕಂಥದ್ದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇದು ಪರಿಕ್ರಮ ಪ್ರಕಾಶ ಯೋಜನೆ ಒಡಿಸ್ಸಾ ರಾಜ್ಯದಲ್ಲಿ ಇರುವಂಥದ್ದು. ನೆಕ್ಸ್ಟ್ ಕ್ವೆಶನ್, ಮೂರನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಹರ್ಕ್ಯುಲಸ್ ಈ ಕೆಳಗಿನ ಯಾವ ಜಾತಿಗೆ ಸೇರಿದೆ ಅಂತ ಕೇಳಿದ್ದಾರೆ. ಸೊ ಹರ್ಕ್ಯುಲಸ್ ಅಂತಕ್ಕಂಥದ್ದು ಯಾವ ಜಾತಿಗೆ ಸೇರಿರ್ತಕ್ಕಂತಹ ಒಂದು ಪ್ರಾಣಿಯಾಗಿದೆ ಅಂತ. Option A spider, option B ಕಪ್ಪೆ, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಹಾವು ಅಂತ ಇದೆ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಹರ್ಕ್ಯುಲಸ್ ಅಂತಕ್ಕಂಥದ್ದು ಯಾವ ಜಾತಿಗೆ ಸೇರಿದೆ ಅಂತ ಹೇಳಿದ್ರೆ ಆಪ್ಷನ್ ಎ ಸ್ಪೈಡರ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಎಲ್ ಸ್ಯಾಮ್ ನೈನ್ಟೀನ್ ಯಾವ ಸಶಸ್ತ್ರ ಪಡೆಗಳಿಂದ ಉಡಾವಣೆಗೊಂಡಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಭಾರತೀಯ ಸೇನೆ, ಆಪ್ಷನ್ ಬಿ ಭಾರತೀಯ ವಾಯುಪಡೆ, ಆಪ್ಷನ್ ಸಿ ಭಾರತೀಯ ನೌಕಾಪಡೆ, ಆಪ್ಷನ್ ಡಿ ಭಾರತೀಯ ಕೋಸ್ಟ್ ಗಾರ್ಡ್ ಅಂತ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಯಾವ ಸಶಸ್ತ್ರ ಪಡೆಗಳಿಂದ ಉಡಾವಣೆಗೊಂಡಿದೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಭಾರತೀಯ ನೌಕಾಪಡೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಮುಂದುವರೆದಂತೆ ಐದನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಭಾರತೀಯ ಮಾನದಂಡಗಳ ಸಂದರ್ಭದಲ್ಲಿ smart S M A R T ಏನನ್ನು ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದರೆ ಆಪ್ಷನ್ ಎ ನಿರ್ದಿಷ್ಟ, ಅಳೆಯಬಹುದಾದ, ಸಾಧಿಸಬಹುದಾದ, ಸಂಬಂಧಿತ ಮತ್ತು ಸಮಯ ಬೌಂಡ್, ಅಂದರೆ specific, measurable, achievable, relevant and time bound ಅಂತ ಇದೆ. ಆಪ್ಷನ್ ಬಿ ಸ್ಟ್ಯಾಂಡರ್ಡ್ ಯಂತ್ರ ಅನ್ವಯಿಸುತ್ತದೆ, ಓದಬಲ್ಲ ಮತ್ತು ವರ್ಗಾಯಿಸಬಹುದಾದ, ಅಂದರೆ standard machine applicable, readable and transferable ಅಂತ.
ಆಪ್ಷನ್ ಸಿ ಪ್ರಮಾಣೀಕೃತ ಮಾಪನ ಮತ್ತು ವರದಿ ಮಾಡುವ ತಂತ್ರ, ಅಂದರೆ standardise measurement and reporting technique ಅಂತ. ಇನ್ನು ಆಪ್ಷನ್ ಡಿ ವ್ಯವಸ್ಥಿತವಾಗಿ ನಿರ್ವಹಿಸಬಹುದಾದ ವಿಶ್ಲೇಷಣಾತ್ಮಕ ಸಂಪನ್ಮೂಲ ಸಮಯೋಚಿತ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಸ್ಮಾರ್ಟ್ ಅಂತಕ್ಕಂಥದ್ದು ಏನನ್ನ ಸೂಚಿಸುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಸ್ಟ್ಯಾಂಡರ್ಡ್ ಯಂತ್ರ ಅನ್ವಯಿಸುತ್ತದೆ, ಓದಬಲ್ಲ ಮತ್ತು ವರ್ಗಾಯಿಸಬಹುದಾದ, standard machine applicable, readable and transferable ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸ್ಮಾರ್ಟ್ ಅಂದರೆ ಇದು option B standards machine applicable, readable and transferable ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಆರನೇ ಪ್ರಶ್ನೆ, ಇತ್ತೀಚೆಗೆ ಯಾವ ಎರಡು ರಾಜ್ಯಗಳು ಮಾಡಿಫೈ ಆಗಿರುವ Parbati Kalisindh Chambal E R C P link ಪ್ರಾಜೆಕ್ಟ್ನಲ್ಲಿ ಎಂ ಒ ಯುಗೆ ಸಹಿ ಹಾಕಿವೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ ಇಲ್ಲಿ, ಇತ್ತೀಚೆಗೆ ಯಾವ ಎರಡು ರಾಜ್ಯಗಳು ಮಾಡಿಫೈ ಆಗಿರುವ Parbati Kalisindh Chambal E R C P link ಪ್ರಾಜೆಕ್ಟ್ನಲ್ಲಿ M O ಯುಗೆ ಸಹಿ ಹಾಕಿದೆ ಅಂತ. ಆಪ್ಷನ್ ಎ ರಾಜಸ್ಥಾನ್ ಮತ್ತು ಮಧ್ಯಪ್ರದೇಶ, ಆಪ್ಷನ್ ಬಿ ರಾಜಸ್ಥಾನ್ ಮತ್ತು ಉತ್ತರ ಪ್ರದೇಶ, ಆಪ್ಷನ್ ಸಿ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ, ಆಪ್ಷನ್ ಡಿ ಬಿಹಾರ್ ಮತ್ತು ಜಾರ್ಖಂಡ್. ಸೊ ಯಾವ ಎರಡು ರಾಜ್ಯ ಅಂತ ಹೇಳಿದ್ರೆ ಆಪ್ಷನ್ ಎ ರಾಜಸ್ಥಾನ್ ಮತ್ತು ಮಧ್ಯಪ್ರದೇಶ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಭಾರತದ ಜಿ ಡಿ ಪಿ ಬೆಳವಣಿಗೆ I M ಎಫ್ನ ಅಂದಾಜು ಮುನ್ಸೂಚನೆ ಏನು ಅಂತ ಕೇಳಿದ್ದಾರೆ. So option A six point one percent, option B six point two percent, option C six point seven percent, option D six point four percent. So ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಭಾರತದ ಜಿ ಡಿ ಪಿ ಬೆಳವಣಿಗೆಗೆ I M ಎಫ್ನ ಅಂದಾಜು ಮುನ್ಸೂಚನೆ ಏನು ಅಂತ ಹೇಳಿದ್ರೆ option C six point seven percent ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟು ಎಂಟನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಕರೈವೆಟ್ಟಿ ಪಕ್ಷಿಧಾಮ ಮತ್ತು ಲಾಂಗ್ವುಡ್ ಶೋಲಾ ರಿಸರ್ವ್ ಫಾರೆಸ್ಟ್ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಕರೈವಟ್ಟಿ ಪಕ್ಷಿಧಾಮ ಹಾಗೆಯೇ ಲಾಂಗ್ವುಡ್ ಶೋಲಾ ರಿಸರ್ವ್ ಫಾರೆಸ್ಟ್ ಯಾವ ಸ್ಟೇಟಲ್ಲಿ ಬರುತ್ತೆ ಅಂತ. Option A Tamil Nadu, option B Andhra Pradesh, option C Gujarat, option D Karnataka. So ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಯಾವ ಸ್ಟೇಟಲ್ಲಿ ಕಂಡು ಬರುತ್ತೆ ಇದು ಎರಡು ಅಂತ ಹೇಳಿದ್ರೆ ಆಪ್ಷನ್ ಎ ತಮಿಳ್ನಾಡು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಕರೈವೆಟ್ಟಿ ಪಕ್ಷಿಧಾಮ ಮತ್ತೆ ಲಾಂಗ್ವುಡ್ ಶೋಲಾ ರಿಸರ್ವ್ ಫಾರೆಸ್ಟ್ ಬಂದು ತಮಿಳ್ನಾಡಲ್ಲಿ ಲೊಕೇಟ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಆಪರೇಷನ್ ಬ್ಲ್ಯಾಕ್ ಗೋಲ್ಡ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಆಪರೇಷನ್ ಬ್ಲ್ಯಾಕ್ ಗೋಲ್ಡ್ ಯಾವುದಕ್ಕೆ ರಿಲೇಟೆಡ್ ಆಗಿದೆ ಅಂತ. ಆಪ್ಷನ್ ಎ ಕಚ್ಚಾ ತೈಲ ಕಳ್ಳ ಸಾಗಣೆ, ಆಪ್ಷನ್ ಬಿ ಚಿನ್ನ ಚಿನ್ನದ ಕಳ್ಳ ಸಾಗಣೆ, ಆಪ್ಷನ್ ಸಿ ಕಪ್ಪು ಹಣದ ಕಳ್ಳ ಸಾಗಣೆ, ಆಪ್ಷನ್ ಡಿ ಡ್ರಗ್ಸ್ ಕಳ್ಳ ಸಾಗಣೆ. ಸೊ ಆಪರೇಷನ್ ಬ್ಲ್ಯಾಕ್ ಗೋಲ್ಡ್ ಅಂತ ಹೇಳಿದ್ರೆ ಆಪ್ಷನ್ ಬಿ ಚಿನ್ನದ ಕಳ್ಳ ಸಾಗಣೆ, ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಹತ್ತನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಒನ್ ಸ್ಟಾಪ್ ಸೆಂಟರ್ ಸ್ಕೀಮ್ ಅನ್ನು ಯಾವ ಸಚಿವಾಲಯ ರೂಪಿಸಿದೆ? ಅಂದ್ರೆ ಒನ್ ಸ್ಟಾಪ್ ಸೆಂಟರ್ ಸ್ಕೀಮ್ ಅನ್ನ ಯಾವ ಸಚಿವಾಲಯ ರೂಪಿಸಿದೆ ಅಂತ ಹೇಳಿ. ಆಪ್ಷನ್ ಎ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಆಪ್ಷನ್ ಬಿ ಹಣಕಾಸು ಸಚಿವಾಲಯ, ಆಪ್ಷನ್ ಸಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ, ಆಪ್ಷನ್ ಡಿ ಕೃಷಿ ಸಚಿವಾಲಯ. ಒನ್ ಸ್ಟಾಪ್ ಸೆಂಟರ್ ಸ್ಕೀಮ್ ಅನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಏನ್ ಮಾಡಿದೆ, ಡಿಸೈನ್ ಮಾಡಿರುವಂಥದ್ದು ಅಥವಾ ರೂಪಿಸಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಹನ್ನೊಂದನೇ ಪ್ರಶ್ನೆ, ಭಾರತದ ಮೊದಲ ರಕ್ಷಣಾ ಸಿಬ್ಬಂದಿ ದಿವಂಗತ ಜನರಲ್ ಬಿಪಿನ್ ರಾವತ್ ಅವರ ಪ್ರತಿಮೆಯನ್ನ ಎಲ್ಲಿ ಅನಾವರಣಗೊಳಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಜನರಲ್ ಬಿಪಿನ್ ರಾವತ್ ಅವರ ಒಂದು ಪ್ರತಿಮೆಯನ್ನ, ಸ್ಟ್ಯಾಚುವನ್ನ ಎಲ್ಲಿ ಅನಾವರಣಗೊಳಿಸಿದ್ದಾರೆ? Option A Gandhinagar, option B Dehradun, option C Shimla, option D Chandigarh. So ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಮೊದಲ ರಕ್ಷಣಾ ಸಿಬ್ಬಂದಿ ದಿವಂಗತ ಜನರಲ್ ಬಿಪಿನ್ ರಾವತ್ ಅವರ ಪ್ರತಿಮೆಯನ್ನ ಆಪ್ಷನ್ ಬಿ ಡೆಹ್ರಾಡೂನಲ್ಲಿ ಅನಾವರಣಗೊಳಿಸಿರುವಂಥದ್ದು. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಇತ್ತೀಚೆಗೆ ವಿಶ್ವ ಸರ್ಕಾರದ ಶೃಂಗಸಭೆ ಅಥವಾ ವರ್ಲ್ಡ್ ಗವರ್ನಮೆಂಟ್ ಸಮ್ಮಿಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎ ಐ ಚಾಲಿತ ಸರ್ಕಾರಿ ಸೇವೆಗಳಿಗಾಗಿ ಯಾವ ದೇಶವು ಒಂಬತ್ತನೇ ಗವರ್ಮೆಂಟ್ ಟೆಕ್ ಅಂದರೆ ಗವರ್ಮೆಂಟ್ ಟೆಕ್ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ ಅಂತ ಕೇಳಿದ್ದಾರೆ. Option A U A E, option B Bharat, option C Qatar, option D Turkey. So ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಯಾವ ದೇಶ ಪಡ್ಕೊಂಡಿರುವಂಥದ್ದು ಗವರ್ಮೆಂಟ್ ಟೆಕ್ ಪ್ರಶಸ್ತಿಯನ್ನ ಅಂದ್ರೆ ಆಪ್ಷನ್ ಬಿ ಭಾರತ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹದಿಮೂರನೇ ಪ್ರಶ್ನೆ, ಇತ್ತೀಚೆಗೆ ಯು ಪಿ ಸರ್ಕಾರವು ವಿಪತ್ತು ನಿರ್ವಹಣೆಯನ್ನ ಅಂದ್ರೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅನ್ನ ಹೆಚ್ಚು ಮಾಡೋದಕ್ಕೋಸ್ಕರ ಯಾವ ಸಂಸ್ಥೆಯೊಂದಿಗೆ ಸಹಕಾರ ನಡೆಸ್ತಾ ಇದೆ? ಸೊ ಯು ಪಿ ಉತ್ತರ ಪ್ರದೇಶ ಏನಿದೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅನ್ನ ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳಿ ಯಾವ ಒಂದು ಸಂಸ್ಥೆ ಜೊತೆಗೆ ಕೈ ಜೋಡಿಸಿದೆ ಅಥವಾ ಸಹಕಾರ ನಡೆಸ್ತಿದೆ ಅಂದ್ರೆ ನೋಡಿ ಇಲ್ಲಿ ಆಯ್ಕೆಗಳು. Option A I I T Roorkee, option B I I T Kanpur, option C I I T Guwahati, option D I I T Bombay. So ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಯಾವ ಸಂಸ್ಥೆಯೊಂದಿಗೆ ಸಹಕಾರ ನಡೆಸ್ತಾ ಇದೆ ಯು ಪಿ ಸರ್ಕಾರ ಅಂತ ಹೇಳಿದ್ರೆ option A I I T Roorkee ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಕಾರ್ಮಿಕರಿಗೆ ಮತ್ತು ಬೀದಿ ವ್ಯಾಪಾರಿಗಳಿಗಾಗಿ ವಿಶೇಷ ಯೋಜನೆಯನ್ನು ಘೋಷಿಸಿತು? ಇದನ್ನು ಮುಖ್ಯಮಂತ್ರಿ ವಿಶ್ವಕರ್ಮ ಪಿಂಚಣಿ ಯೋಜನೆ ಎಂದು ಹೆಸರಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ. Option A Gujarat, option B Bihar, option C Odisha, option D Rajasthan ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಡಿ ರಾಜಸ್ಥಾನ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ರಾಜಸ್ಥಾನ್ ಸರ್ಕಾರ ಕಾರ್ಮಿಕರಿಗೆ ಮತ್ತೆ ಬೀದಿ ಅಂದ್ರೆ ರೋಡ್ ಸೈಡ್ ಅಲ್ಲಿ ವ್ಯಾಪಾರ ಮಾಡ್ತಾರಲ್ಲ ಅವರಿಗೆ ವಿಶೇಷ ಯೋಜನೆಯನ್ನ ಘೋಷಣೆ ಮಾಡುತ್ತೆ. ಇದನ್ನ ವಿಶ್ವಕರ್ಮ ಪಿಂಚಣಿ ಯೋಜನೆ ಅಂತ ಹೇಳಿ ಹೆಸರಿಡುತ್ತೆ. So option D Rajasthan is the right answer.
ಇನ್ನು ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲ ಉಲ್ಲೇಖಿಸಲಾದ M N B I two S four ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ M N B I two S four ಅಂದರೆ ಏನು ಅಂತ. ಆಪ್ಷನ್ ಎ ಆಕ್ರಮಣಕಾರಿ ಸಸ್ಯ, ಆಪ್ಷನ್ ಬಿ ಖನಿಜ, ಆಪ್ಷನ್ ಸಿ ಕಪ್ಪು ಕುಳಿ, ಆಪ್ಷನ್ ಡಿ ಕ್ಷುದ್ರ ಗ್ರಹ ಅಂತ ಹೇಳಿ ಆಯ್ಕೆಗಳಿದ್ದಾವೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇಲ್ಲಿ M N B I two S four ಅಂತ ಹೇಳಿದ್ರೆ ಆಪ್ಷನ್ ಬಿ ಖನಿಜ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಹದಿನೈದು ಪ್ರಶ್ನೆಗಳು ಕೂಡ ನಿಮಗೆ ಮುಂದೆ ಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ಪಾಯಿಂಟ್ ಮಾಡಿಕೊಂಡು ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಂಡು ಅವಾಗವಾಗ ರಿವೈಸ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.